Pakistan ಅಂದ್ಕೊಂಡಿತ್ತು bharat ದಾಳಿ ಮಾಡಲ್ಲ, ಮಾಡಿದ್ರೂ ಕೂಡ ಏನು ಮಾಡ್ಬೋದು, POKಯಲ್ಲಿ ಭಯೋತ್ಪಾದಕ ನೆಲೆಗಳ ಮೇಲೆ ದಾಳಿ ಮಾಡುತ್ತಲ್ಲ, ಆ ರೀತಿಯಲ್ಲಿ ಒಂದಷ್ಟು ಏರ್ ಸ್ಟ್ರೈಕ್ ಮಾಡ್ಬೋದು, ಇಲ್ಲ ಅಂತ ಹೇಳಿದರೆ ನಾವು ಈ ರೀತಿ ಅಣುಬಾಂಬ್ ದಾಳಿ ಮಾಡ್ತೀವಿ ಅಂತ ಹೆದರ್ಸ್ಕೊಂಡಿದ್ರೆ ಅದು ನಮ್ಮ ಮೇಲೆ ದಾಳಿ ಮಾಡೋದಿಲ್ಲ ಅಂತಾನೆ ಅಂದ್ಕೊಂಡಿತ್ತು. ಆದರೆ bharat ಎಲ್ಲ ರೀತಿಯಲ್ಲಿ ತಯಾರಿ ಮಾಡಿಕೊಂಡು 9 Pakistan ದ ಭಯೋತ್ಪಾದಕ ನೆಲೆಗಳ ಮೇಲೆ ನುಗ್ಗಿ ಮಿಸೈಲ್ಗಳಿಂದ ದಾಳಿ ಮಾಡಿದೆ. ಇದು Pakistan ದ ಒಳಗೇ ನುಗ್ಗಿ ದಾಳಿ ಮಾಡೋದಿದೆಯಲ್ಲ, ಇದು ನಿಜಕ್ಕೂ ದೊಡ್ಡ ಅವಮಾನ ಯಾವುದೇ ದೇಶಕ್ಕೆ. ಈಗ Pakistan ಭಾರತದ ಸೇನಾ ನೆಲೆಗಳನ್ನು ಇಲ್ಲಾಂದರೆ ಪ್ರಮುಖ ನಗರಗಳನ್ನು ಗುರಿಯಾಗಿಸಿ ದಾಳಿ ಮಾಡುತ್ತಾ ಅಂದರೆ ಅಂಥ ಧೈರ್ಯ Pakistan ದ ಬಳಿ ಕಾಣಿಸ್ತಾ ಇಲ್ಲ. ಆ ಥರ ಮಾಡಿದ್ದೇ ಆದರೆ Pakistan ಮುಂದಿನ ದಿನಗಳಲ್ಲಿ ಉಳಿಯುವ ಲಕ್ಷಣಗಳು ಕೂಡ ಇಲ್ಲ. ಭಾರತದ ಶಕ್ತಿ ಏನು ಅಂತ Pakistan ಕ್ಕೆ ಗೊತ್ತಿದೆ. ಅದಕ್ಕೇನೆ ಪ್ರತಿ ಬಾರಿ Pakistan ದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಪ್ರೆಸ್ ಮೀಟ್ ಮಾಡಿದಾಗ, ಇಲ್ಲಾಂದರೆ ಅತಾವುಲ್ಲಾ ತರಾರ್ Pakistan ದ ವಾರ್ತಾ ಸಚಿವ ಪ್ರೆಸ್ ಮೀಟ್ ಮಾಡಿದಾಗ, ನಾವು ರಿಟಾಲಿಯೇಟ್ ಮಾಡ್ತೀವಿ, ನಾವು ತಕ್ಕ ಪ್ರತ್ಯುತ್ತರ ಕೊಡ್ತೀವಿ ಅಂತ ಹತ್ತತ್ತು ಸಾರಿ ಹೇಳ್ತಾರೆ ಒಂದು ಪ್ರೆಸ್ ಮೀಟ್ ಮಾಡಿದಾಗ. bharat ಹಂಗಲ್ಲ, bharat ಹೇಳ್ತಾನೆ ಬರ್ತಾ ಇಲ್ಲ, ಮಾಡಿ ತೋರಿಸ್ತಾ ಇದೆ. ಮೋದಿ ಒಂದು 2-3 ಸಭೆಗಳಲ್ಲಿ, ಒಂದು ಏನು ಮನ್ ಕಿ ಬಾತಲ್ಲಿ, ಇನ್ನೊಂದು ಬಿಹಾರದಲ್ಲಿ, ಇನ್ನೊಂದು ಕಡೆ ನಮ್ಮ ಮೇಲೆ ಏನು ಆಗಿದೆಯೋ ಆಕ್ರಮಣ ಅದಕ್ಕೆ ನಾವು ಉತ್ತರ ಕೊಡ್ತೀವಿ, ಸದ್ಯದಲ್ಲೇ ಕೊಡ್ತೀವಿ ಅಂತ ಹೇಳಿದರು. ಅದನ್ನು ನಾವು ಬರೀ ದಾಳಿ ಮಾಡಿದವರಲ್ಲ, ಆದರೆ ಹಿಂದೆ ಯಾರಿದ್ದಾರೆ ಅವರನ್ನು ಕೂಡ ಹುಡುಕಿ ಹುಡುಕಿ ಹೊಡಿತೀವಿ ಅನ್ನೋ ಮಾತನ್ನು ಹೇಳಿದರು. ಅದು ಕೂಡ ಡಿಪ್ಲೊಮ್ಯಾಟಿಕ್ ದಾಳಿ ಏನಿದೆ ಭಾರತದ್ದು, ಸಿಂಧೂ ಒಪ್ಪಂದನ, ಇಂಡಸ್ ಟ್ರೀಟಿಯನ್ನು ಬ್ರೇಕ್ ಮಾಡಿರುವಂಥದ್ದು, ಇದೇ Pakistan ಕ್ಕೆ ವರ್ಷ ವರ್ಷಗಳ ಕಾಲ ದೊಡ್ಡ ಆಘಾತ. ಈಗಲೇ Pakistan ದ ಜನ ಬೆಚ್ಚಿ ಬಿದ್ದಿದ್ದಾರೆ. ನೀರಿಲ್ಲದೆ ಮುಂದೇನು ಮಾಡ್ಬೇಕು ನಾವು? ಸೈನ್ಯದ ದಾಳಿ ಆದರೆ ಒಂದಿನ ಒಂದು 4 ಜನ ಹಾಸ್ಪಿಟ್ಲೋ ಇಲ್ಲ ಏನೋ ಆಗುತ್ತೆ. ಆದರೆ ನೀರೇ ಇಲ್ಲ ಅಂತಂದರೆ ಸಾವಿರಾರು ಲಕ್ಷಾಂತರ ಜನ ನೀರಿಲ್ಲದೆ ಪರದಾಡೋ ಸ್ಥಿತಿ ಬಂದರೆ ಹೇಗೆ ಅಂತ ಈ ರೀತಿಯ ಡಿಪ್ಲೊಮೆಟಿಕ್ ವಾರನ್ನು ನಡೆಸಿ ಅದಾದಮೇಲೆ ಈಗ ಅಲ್ಲಿನ ಸೇನಾ ಅಂದರೆ ಈ ಸೇನಾ ನೆಲೆ, ಅಲ್ಲಿ ಸೇನೆಗೂ ಭಯೋತ್ಪಾದಕರಿಗೂ ವ್ಯತ್ಯಾಸನೇ ಇಲ್ಲ. ಹಾಗಾಗಿನೇ bhawalpur ಆಗಿರ್ಬೋದು, ಮುರಿಡ್ಕೆ ಆಗಿರ್ಬೋದು, ಇದೆಲ್ಲ Pakistan ದ ಒಳಗಿರುವಂತಹ ಏನು ಆ ಭಯೋತ್ಪಾದಕ ಅಡಗುದಾಣಗಳ ಮೇಲೆ ದಾಳಿ ಮಾಡಿರೋದು. Pakistan ಇದನ್ನು ವಿಶ್ವವೇದಿಕೆಯಲ್ಲಿ ಭಾರತನ ಏನು ಅಪರಾಧಿ ಥರ ಮಾಡೋದಕ್ಕೆ ಸಾಧ್ಯ ಆಗುತ್ತಾ ಅಥವಾ ರಿಟಾಲಿಯೇಟ್ ಮಾಡೋಕ್ಕೆ ಸಾಧ್ಯ ಆಗುತ್ತಾ? ಇದೆರಡೂ ಸಾಧ್ಯ ಆಗೋದಿಲ್ಲ ಅಂತ ಸದ್ಯಕ್ಕೆ ಅನ್ನಿಸ್ತಾ ಇದೆ. Pakistan ದ ಕೈಯಲ್ಲಿ ಏನು ಆಪ್ಷನ್ ಇದೆಯೋ ಕಾಣಿಸ್ತಾ ಇಲ್ಲ. ಯಾಕೆಂದರೆ ಡಿಪ್ಲೊಮೆಟಿಕ್ಕಾಗಿ ಭಾರತನ ಸೋಲ್ಸೋದಕ್ಕೆ ಅದಕ್ಕಾಗ್ತಾ ಇಲ್ಲ. ವಿಶ್ವವೇದಿಕೆಯಲ್ಲಿ bharat Pakistan ಕ್ಕಿಂತ ತುಂಬ ಸ್ಟ್ರಾಂಗ್ ಆಗಿದೆ. ಇನ್ನು ಶಸ್ತ್ರಾಸ್ತ್ರಗಳಲ್ಲಿ bharat ತುಂಬ ಸ್ಟ್ರಾಂಗ್ ಆಗಿದೆ. Pakistan ಯುದ್ಧ ಮಾಡಿ ಭಾರತನ ಏನು ಸೋಲಿಸ್ಬಿಡ್ತೀನಿ ಅನ್ನೋ ಯಾವ ಲಕ್ಷಣನೂ ಗೋಚರಿಸ್ತಾ ಇಲ್ಲ. ಸದ್ಯಕ್ಕೆ Pakistan ಹೇಳಿಕೆಗಳಲ್ಲಷ್ಟೇ, ಉಳಿದಂತೆ ಕೈಯಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನಿಸ್ತಾ ಇದೆ.